Hi friends, welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ನಾವು ರೆಡಿಯಾಗಿ ಎಲ್ಲಿ ಹೋಗ್ತಿದ್ದೀರಾ ಅನ್ಕೊತಿದ್ದೀರಾ? ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ಒಂದು ಮದುವೆ ಫಂಕ್ಷನ್ಗೆ ಹೋಗ್ತಿದ್ದೀವಿ. ಎಲ್ಲಿ ಯಾರ್ದು ಮದುವೆ, ಯಾರ್ದಿಲ್ಲ ಅಂತ ಡೀಟೇಲಾಗಿ ಹೇಳ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ನೋಡಿ, ನನ್ನ ಹಸ್ಬೆಂಡ್ ಇದ್ದಾರಲ್ಲ, ಅವ್ರ ಫ್ರೆಂಡ್ ಮದುವೆಗೆ ಹೋಗ್ತಿದ್ವಿ. ಹಾಗೆ ಗಿಫ್ಟ್ ತಗೊಂಡು ಹೋಗ್ಬೇಕಲ್ವ, ಹಾಗಾಗಿ ಗಿಫ್ಟ್ ತಗೊಂಡು ಹೋಗೋಕ್ಕೆ ಬಂದಿದ್ದೀವಿ. ಹಾಗೆ ಪ್ಯಾಕ್ ಊಟ ಮಾಡಿಸ್ಕೊಂಬಿಡೋಣ ಅಂತ ಪ್ಯಾಕ್ ಮಾಡಿಸ್ಕೊತಿದ್ವಿ. ಇನ್ನು ಅಮ್ಮನೂ ನಮ್ಮ ಜೊತೆಗೆ ಜಾತ್ರೆಗೆ ಬಂದಿದ್ರಲ್ವ, ಜಾತ್ರೆಗೆ ತಿರುಮಾರು ದಿವಸನೇ ನಾವು ಊರಿಗೆ ಹೋಗೋದಿತ್ತು. ಹಾಗಾಗಿ ಅಮ್ಮನ ನಾನು ಬಂದುಬಿಡ್ತೀನಂತ ಎಲ್ಲರೂ ಬೆಳಿಗ್ಗೆನೇ ಹೋಗಿದ್ರು ಊರಿಗೆ. ಇನ್ನು ನಾನು ಅಮ್ಮನೂ ಬಸ್ಸಿಗೆ ಬಂದರು, ನಾವು ಗಾಡಿ ಮೇಲೆ ಹೋದ್ವಿ. ಇನ್ನು ಇಲ್ಲಿ ಪ್ರಿಯಾಂಶಿಗೆ ಬಂದು ಶೂಸು ಅವು ನಮ್ಮ ತಮ್ಮ ತೊಗೊಂಬಂದಿದ್ನಲ್ವ, ಅವು ಯಾಕೋ ಒಂದು ಸಣ್ಣ ಇದು ಒಂಥರ ಅದು ಹಾಕ ಎಲ್ಲಿಗೆ ನಡ್ಕೊಂತ ಹೋದರೆ ಲೂಸ್ ಲೂಸ್ ಆಗ್ತಿತ್ತು. ಹಾಗಾಗಿ ಅವನಿಗೆ ಸ್ಲಿಪ್ಪರ್ಸು ಅವೇನಿದ್ದಿಲ್ಲ. ಇವಾಗ ಬಿಸಿಲುಗಾಲ ಒಂದಿದೆ ಅಲ್ವ, ಎಲ್ಲಾದರೂ ನಡ್ಕೊಂತ ಹೋಗ್ತಿದ್ದಿಲ್ಲ. ಹಾಗಾಗಿ ಒಂದು ಜೊತೆ ಚಪ್ಪಲ್ ತಗೊಳ್ಳೋಣ ಅಂತೇಳಿ ಅವನಿಗೆ ಚಪ್ಪಲ್ ಹುಡುಕಿ ಮೂರು ನಾಲ್ಕು ಅಂಗಡಿ ಹುಡುಕಿದ್ವಿ ಫ್ರೆಂಡ್ಸ್. ಅವನಿಗೆ ಒಂದು ಅಂಗಡಿಯಾಗ ಚಪ್ಪಲ್ ಸಿಗೋವಲ್ದು. ನಮಗೆ ಹುಡುಕಿ ಹುಡುಕಿ ಸಾಕಾಗ್ಬಿಟ್ಟಿತ್ತು. ಫೈನಲಿ ಒಂದು ಅಂಗಡಿಯಾಗ ಹಂಗೆ ಅದೇ ಒಂದೇ ಜೊತೆ ಇತ್ತು. ಇನ್ನು ತಗೊಂಡು ಬಂದ್ವಿ. ಇನ್ನು ಚ ಗಿಫ್ಟ್ ಪ್ಯಾಕ್ ಮಾಡಿಸ್ಕೊಂಡು, ಹಾಗೆ ಒಂದು ಸ್ವಲ್ಪ ಅವನಿಗೆ ಚಪ್ಪಲಿ ತಗೊಂಡು, ಹಾಗೆ ಒಂದು ಸ್ವಲ್ಪ ಹೂವು ತಗೊಂಡು, ಎಲ್ಲಿಗೆ ಫಂಕ್ಷನ್ಗೆ ಹೋದರೆ ಹೂವು ಇರಬೇಕಲ್ವ ಮೇನಾಗಿ, ಹೂವು ತಗೊಂಡು ಇಟ್ಕೊಂಡು, ಹಿಂಗೆ ನನ್ನ ಹಸ್ಬೆಂಡ್ ಇದ್ದಾರಲ್ವ, ಅಲ್ಲೇ ನನ್ನ ಹಸ್ಬೆಂಡ್ ಮನೆ ಹತ್ರನೇ ಇದು ಅಲ್ಲೇ ಇದ್ದಿದ್ದು ಮದುವೆ. ಹಾಗಾಗಿ ಅಲ್ಲಿ ಮನೆ ಹತ್ರ ಹೋಗಿ ಇನ್ನು ಮದ್ವೆಗೆ ಬಂದಿದ್ವಿ. ಇನ್ನು ಮದ್ವೆಗೆ ಬಂದಿದ್ವಲ್ವ, ಇವಾಗೆಲ್ಲ ಫುಲ್ ಇದಾಗ್ತಿದೆ ಅಲ್ವ, ಪ್ರೀ ವೆಡ್ಡಿಂಗ್ ಶೂಟ್ ಅಂತ ಅದೆಲ್ಲ ಮಾಡಿಸಿದ್ರು. ಅದು ಮಾಡಿಸಿದ್ರು. ಇನ್ನು ಟಿ ವಿಯಲ್ಲೆಲ್ಲ ಅದು ವಿಡಿಯೋ ಪ್ಲೇ ಆಗ್ತಿತ್ತು. ಇನ್ನು ಅದೊಂದು ಸ್ವಲ್ಪ ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ಇನ್ನು ಇಲ್ಲಿ ಬರ್ತಿದ್ದಾರಲ್ವ, ಇವರು ಮೊದಲಿಂದ ಮೊದಲಿಗಿತ್ತಿ ಅಂತ ನನ್ನ ಹಸ್ಬೆಂಡ್ ಫ್ರೆಂಡ್ ಮತ್ತು ಅವರು ವೈಫು. ಇನ್ನು ನಾವು ಗಿಫ್ಟೆಲ್ಲ ಕೊಟ್ಟು ಫೋಟೋ ತೆಗ್ಸ್ಕೊಂಡು ಊಟ ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಬಂದ್ವಿ. ಇನ್ನು ಊಟ ಮಾತ್ರ ಸಖತ್ತಾಗಿತ್ತು ಫ್ರೆಂಡ್ಸ್, ಅದು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಜಾಸ್ತಿನೇ ಅಡುಗೆ ಮಾಡಿಸಿದ್ರು, ಸ್ವೀಟು ಎಲ್ಲವೂ. ಇನ್ನು ಇವರು ನನ್ನ ಹಸ್ಬೆಂಡ್ ಮನೆ ಹತ್ರ ಇರೋ ಅಕ್ಕೋರು. ಇನ್ನು ಅವರು ಅಲ್ಲೆಲ್ಲ ಬಂದಿದ್ರಲ್ವ, ಅವರು ಕೇಳಿದೆ ವಿಡಿಯೋ ಮಾಡ್ತಿದ್ದೀನಿ ಮಾಡ್ಕೋ, ನನ್ನ ಸ್ವಲ್ಪ ನನ್ನ ಬಗ್ಗೆ ಸ್ವಲ್ಪ ಹೇಳು ಅಂತ ಹೇಳಿದರು. ಇನ್ನು ಈ ಅಕ್ಕ ಬಂದು ನನಗೆ ಮಿಷಿನ್ ಕೂಡ ಕಲಿಸಿದ್ಲು. ಹಾಗೆ ಈ ಅಕ್ಕ ನಾನು ಫುಲ್ ಕ್ಲೋಸ್, ನನ್ನ ಗಂಡನ ಮನೆ ಹತ್ತಿರ ಇರೋದು ಫುಲ್ ಕ್ಲೋಸು. ಹಾಗಾಗಿ ಅಕ್ಕ ಅಂತ ಒಂದು ಸ್ವಲ್ಪ ಫೋಟೋ ತಕ್ಕೊಂಡು ಹಾಗೆ ವಿಡಿಯೋ ಮಾಡ್ಕೊಂಡಿದ್ವಿ. ಇಷ್ಟೇ ಇತ್ತು. Hi guys, welcome back to my YouTube channel. ಮದುವೆ ಲಾಗ್, ನಮ್ಮ ನನ್ನ ಗಂಡನ ಫ್ರೆಂಡಿನ ಮದುವೆ ಲಾಗ್ ಇದೆ, ಅದೇ ಕಂಟಿನ್ಯೂ ಮಾಡ್ತೀನಿ. ಬನ್ನಿ. ಅದು ಆಗಿ ಮೊನ್ನೆ ಆಗಿದೆ, ನಿನ್ನೆ ಒಂದಿನ ಗ್ಯಾಪ್ ತಗೊಂಡು ಇವಾಗ ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಅದೇ ಲಾಗ್ ಕಂಟಿನ್ಯೂ ಮಾಡ್ತೀನಿ. ಏನು ಹೇಳ್ಬೇಕಂದ್ರೆ, ಅಪ್ಪ ನಿನ್ನೆ ಮೊನ್ನೆ ಅದೇ ಕರಿ ತಿಂದಿದ್ದೀವಲ್ವ, ಅಂದರೆ ಚಿಕನ್ನು ಬಿರಿಯಾನಿ ಗ್ರೇವಿ ತಿಂದಿದ್ದೀವಲ್ವ, ಅದು ಏನಾಗಿದೆ ಏನು ಗೊತ್ತಿಲ್ಲ ಫ್ರೆಂಡ್ಸ್. ನನಗಂತೂ ಹೊಟ್ಟೆ ಸುಮ್ಮನೆ ಎದ್ದೇಳಕ್ಕೆ ಹಿಂಗೆ ಒಂದು ಹೆಜ್ಜೆ ಎದ್ದೇಳಕ್ಕೆ ಪೇಷನ್ಸ್ ಬರೋವಲ್ದು, ಅಷ್ಟು ಸುಮ್ಮನೆ ವಾಮಿಟ್ ಆದಂಗೆ ಆಗುತ್ತೆ, ಚಕ್ರ ಬಂದಂಗೆ ಆಗೋದು, ಹೊಟ್ಟೆ ಉಂಡೆಗಸೋದು, ನಡೆಯೋಕ್ಕಾಗೋದು, ನಿಶಕ್ತ ಆದಂಗೆ ಆಗ್ಬಿಟ್ಟಿನಿ ಪೂರ.
ಪೂರ ಅಂದರೆ ಪೂರ ಒಂದು ಹೆಜ್ಜೆನೂ ಮುಂದೆ ಇಡೋಕ್ಕಾಗ್ತಿಲ್ಲ ನನಗಂತೂ. ನನ್ನ ಹಸ್ಬೆಂಡ್ ಕೂಡ ಹಂಗಾಗಿದೆ, ಬಟ್ ಅವ್ರು ತಡ್ಕೊಂಡಿದ್ದಾರೆ. ಆದ್ರೂ ಡ್ಯೂಟಿಗೆ ಹೋಗಿದ್ರು ನಿನ್ನೆ. ನನ್ನ ಕೈಲಿ ಆಗಿಲ್ಲ ಫ್ರೆಂಡ್. ನಿನ್ನೆ ಅವ್ರಿಗೆ ಅವ್ರಿಗೋಸ್ಕರ ಅನ್ನ ಸಾರೊಂದೇ ಮಾಡಿದೆ. ಅನ್ನ ಸಾರು ಮಾಡಿ ಅವ್ರಿಗೆ ಬಾಕ್ಸ್ ತಗೊಂಡು ಹೋಗ್ಬಿಟ್ರು. ನನಗೆ ಊಟ ಮಾಡೋಣ, ನಾನು ಊಟ ಮಾಡೋಕ್ಕಾಗಿಲ್ಲ. ದೋಸೆ ತಂದ್ಕಟ್ಟು ಹೋಗಿದ್ರು. ದೋಸೆ ತಿಂದಕ್ಕೆ ಬೆಳಿಗ್ಗೆ ತಿಂದಕ್ಕೆ ನೈ ಬೆಳಿಗ್ಗೆ ಮತ್ತು ನೈಟ್ ನೈಟ್ ಅದು ಊಟ ಊಟ ಹೋಗ್ತಿದ್ದಿಲ್ಲ, ನಾನು ಮಾಡ್ತಿದ್ದಿಲ್ಲ. ನನ್ನ ಹಸ್ಬೆಂಡ್ ಬೈದಿದ್ದಕ್ಕೆ ಅದು ಇಷ್ಟೇ ಅನ್ನ ಇಷ್ಟಿಟ್ಟಿದ್ರು ಇಷ್ಟೇ ತಿಂದು ಕೈ ತಗೊಂಡಿನಿ. ಅವರು ಇನ್ನು ಏನು ಇನ್ನೂ ಎಷ್ಟು ಊಟ ಮಾಡ್ತೀಯ ನೀನು, ಹಂಗೆ ಅಂದರೆ ಹಂಗೆ ಇರ್ತೀನಿ ನೋಡು ಆರಾಮಿಲ್ದಂಗೆ ಅಂತಂದು. ಯಪ್ಪ ನಿನ್ನೆ ನೋಡ್ಬೇಕು, ನಿನ್ನೆ ನಿನ್ನೆ ಏನು ಮೂರನೇ ಕಣ್ಣು ತೆಗ್ದಂಗೆ ಆಗ್ಬಿಟ್ಟಿದೆ, ಅಷ್ಟು ಇದಾಗ್ಬಿಟ್ಟಿತ್ತು ಯಪ್ಪ ಅನ್ನಂಗೆ ಆಗ್ಬಿಟ್ಟಿತ್ತು. ಇನ್ನು ನನಗೆ ಆರಾಮಿಲ್ಲದ ಕಾರಣಕ್ಕೆ ಅವ್ರಿಗೆ ಅನ್ನ ಸಾರಂದೆ ಮಾಡಿ ಪಾಪ ಅವರೇ ಅಂದ್ರೆ ನಾನು ಆರಾಮಿಲ್ಲ ಅಂದ್ರೆ ನಡೀತೀನಿ, ನೀನು ಆರಾಮಿಲ್ಲ ಅಂದ್ರೆ ನಡೆಯಲ್ಲ, ಮನೆಗೆ ನಡೆಯೋದು ಹೆಂಗೆ, ಆ ಹುಡುಗನ್ ನೋಡ್ಕೊಳೋದು ಹೆಂಗೆ ಅನ್ನಂಗೆ ಆಗ್ಬಿಟ್ಟಿತ್ತು. ಏನು ಮಾಡೋಕ್ಕಾಗಲ್ಲ. ಆದರೆ ಇವಾಗ ಬೆಟ್ರ್ ಫ್ರೆಂಡ್ಸ್. ಸ್ವಲ್ಪ ಕಾದುಳಿ ಅಂತ ತೆಗಿತಾರೆ, ಕಾಲು ತಿಕ್ಸ್ಕೊಂಡೆ. ನನ್ನ ಹಸ್ಬೆಂಡ್ ತಿಕ್ಕಿದ್ರು, ಬೆಳಗ್ಗೆ ತಿಕ್ಕಿದ್ರು, ನೈಟ್ ತಿಕ್ಕಿದ್ರು ಸ್ವಲ್ಪ ಓಕೆ. ಆಮೇಲೆ ನಾನು ನಿನ್ನೆ ಮಧ್ಯಾಹ್ನ ಒಂದು ಸ್ವಲ್ಪ ಕಾದುಳಿ ಅಂತ ತೆಗಿತಾರೆ, ಊಟ ಮಾಡಿದ್ದಿರ್ತೈತಲ್ವ, ಅದನ್ನೆಲ್ಲ ಕೈ ಕಾಲು ಹೊಟ್ಟೆ ಎಲ್ಲ ತೊಳ್ಕೊಂಡು ಮೂರು ದಪ್ಪ ಹಿಂಗೆ ತೂತು ಉಗುರು ತೊಗೊಂಡೆ. ಅವಾಗ ಸ್ವಲ್ಪ ಆರಾಮಾಗಿದ್ದೀನಿ. ಹಾಗಾಗಿ ನಿನ್ನೆ ಲಾಗ್ ಮಾಡೋಕ್ಕೆ ಆಗಲಿಲ್ಲ. ಇನ್ನು ಈಗ ನಿನ್ನೆ ಊಟ ಅದೇ ಮಾಡಿದ್ನೆ, ಅಡುಗೆ ಮಾಡಿದ್ನಲ್ವ, ಊಟನೇ ಮಾಡಿಲ್ಲ. ಅವ್ರು ಸ್ವಲ್ಪ ತಂಗ್ಳನ್ನಿತ್ತು, ಅದಿಷ್ಟೇ ಉಂಟು ಸರಿ ಆಗ್ಬಿಟ್ಟಾರೆ ಅವರೂ. ಸುಡೋಣ ಹಂಗೆ ಇಟ್ಟಿದ್ದೆ. ಅದಕ್ಕೆ ಈಗ ಹುಳಿ ಕಾಸಿದ್ದೀನಿ, ಚಿತ್ರಾನ್ನ ಮಾಡಿ ಒಂದು ಸ್ವಲ್ಪ ಅನ್ನ ಉಳಿದಿದ್ದಲ್ವ, ಚಿತ್ರಾನ್ನ ಕಲಿಸ್ತೀನಿ, ಇನ್ನು ಸ್ವಲ್ಪ ಒಗ್ಗರಣೆ ಕಲಿಸ್ತೀನಿ, ಎರಡು ಮಿಕ್ಸ್ ಮಾಡ್ಕೊಂಡು ತಿನ್ನೋದು. ನಿನ್ನೆ ಬಟ್ಟೆ ಒಗ್ದಿಲ್ಲ, ನಿನ್ನೆ ಮೊಸರು ತಿಕ್ಕಿಲ್ಲ, ನೈಟ್ ತಿಕ್ಕಿದ್ದೀನಿ ಸ್ವಲ್ಪ, ಅದೇ ಹೇಳಿದ್ದೆ ನಾವು ಗಾದು ತಗೊಂಡು ಸ್ವಲ್ಪ ಆರಾಮಾದಾಗ ನೈಟ್ ಮೊಸರು ತಿಕ್ಕಿದ್ದೀನಿ. ಇನ್ನು ಹಂಗೆ ಇದ್ದಾವೆ ಬಟ್ಟೆ, ಹಂಗೆ ಇದ್ದಾವೆ, ನೀರಿಲ್ಲ, ಅದಕ್ಕೆ ನೀರು ತಂದು ಹಾಕ್ತಿದ್ದಾರೆ ಅವರು. ಅವರು ಎಲ್ಲಿಗೆ ಹೋಗಿ ಹೋಗ್ಬೇಕಂತ ಏನೋ ಕೆಲಸ ಐತೆ, ಕೇಳಬೇಡ ಬಂದಮೇಲೆ ಹೇಳ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಏನು ಕೇಳ್ತಿಲ್ಲ ಅವ್ರಿಗೆ, ಹೋಗಲಿ ಬಿಡು ಅಂತೇಳಿ. ಅವ್ರು ಟಿಫನ್ ಮಾಡಿ ಹೋಗ್ತಾರೆ. ಇನ್ನು ನಾನು ಮಧ್ಯಾಹ್ನಕ್ಕೆ ನನಗೆ ಒಬ್ಳಿಗೆ ಮಾಡ್ಕೋಬೇಕು, ನೋಡೋಣ ಏನು ಮಾಡ್ಕೊತೀನಿ. ಈಗ ಸದ್ಯಕ್ಕಂತೂ ಹುಳಿ ಮಾಡಿದ್ದೀನಿ, ಅನ್ನ ಇದೆ ಅಲ್ವಾ, ಅದಕ್ಕೆ ಕಲಿಸ್ಕೊಂಡು ಒಂದು ಸ್ವಲ್ಪ ಒಗ್ಗರಣೆ ಕಲಿಸ್ಕೊಂಡು ಊಟ ಮಾಡೋದೆ ಮಾಡಿ ನಾನು ಸ್ನಾನ ಮಾಡಿ ಬಟ್ಟೆ ವಾಶ್ ಮಾಡಿಬಿಡ್ತೀನಿ. ಇನ್ನು ಈಗ ಬಂದು ಇಲ್ಲಿ ನಾನು ಚಹಾ ಮಾಡೋಕ್ಕೆ ಟಿಫ್ ಹೊಟ್ಟೆಗೆ ಏನಿಲ್ಲಲ್ಲ, ಹೊಟ್ಟೆ ಖಾಲಿ ಆದಂಗೆ ಆಗ್ಬಿಟ್ಟಿದಲ್ವ, ಅದಕ್ಕೆ ಏನಾದರೂ ತಿನ್ಬೇಕನ್ನಿಸ್ತಿದೆ ನನಗೆ. ಹಾಗಾಗಿ ಚಹಾ ಇಟ್ಟಿದ್ದೀನಿ, ಚಹಾ ಬಿಸ್ಕೆಟ್ ತಿಂದ್ಬಿಡ್ತೀನಿ ಈಗ. ನೋಡಿ ಚಾನು ಆಗಿದೆ, ಚಹಾ ಕುದ್ದಿದೆ. ಇನ್ನು ಈ ಕಡೆ ಬಂದು ಹುಳಿ ಕಾಸಿದ್ದೀನಿ ಅನ್ನಕ್ಕೆ, ಮತ್ತೊಂದು ಸ್ವಲ್ಪ ಒಗ್ಗರಣೆ ಕಲಿಸ್ತೀನಿ. ಇನ್ನು ಚಹಾ ಕುಡಿಯೋಣ ಬನ್ನಿ. ಊಟನ ಎಲ್ಲಿಗೆ ಹೋಗ್ತಿದ್ದಾರೆ? ರೆಡಿಯಾಗಿ
ಹೈ ಬಾಯಿಗೆ ಕೊಡ್ತೀಯ.
ನೋಡಿ, ನೀರು ತಂದಾಕಂದ್ರೆ ತಂದಾಕ್ಯಾರ ಬಟ್ಟೆ ಒಗ್ಯಾಕ. ಹಾಂ, ಗಾಡಿ
ಗಾಡಿ ಡಾಕ್ಯುಮೆಂಟ್ಸ್.
ಗಾಡಿ ಮತ್ತು ಅದೇ ಹೇಳಿದ್ದು ನಾನು, ಗಾಡಿ ಡಾಕ್ಯುಮೆಂಟ್ಸ್ ತಗೊಂಡು ನಾನು. ಇನ್ನು ಚಿತ್ರಾನ್ನ ಮಾಡಿದ್ನಲ್ವ, ತಿಂದಿದ್ರು ಹೊಂಟಾರ.
ತೆಗಿವ ತೆಗಿವ ತೆಗಿವ, ಅದು ಬಿಡು, ಮಗಳು ಬಿಡು.
ಗಾಡಿ ಡಾಕ್ಯುಮೆಂಟ್ಸ್ ಒರಿಜಿನಲ್ ಹೊಂಟ ನೋಡ್ರಿ. ಡ್ಯೂಟಿಗೆ ಟೋಪಿ ಹೋತೀಯಾ? ಡ್ಯೂಟಿ ಹೊಂಟಿಲ್ಲ, ಎಲ್ಲ ಕೆಲ್ಸಕ್ಕೆ ಹೋಗ್ತಾನೆ. ಎಲ್ಲ ಹೋಗ್ತಾನೆ ಅಂತಂದರೆ ಗದಗ ಹತ್ರ ಮುಂಡ್ರಿಗಿ ಅಂತ ಬರುತ್ತಲ್ವ, ಅಲ್ಲಿ ಹೋಗ್ತಿದ್ದಾರೆ. ಅದಕ್ಕೆ ಹೋಗ್ತಿದ್ದಾರೆ ಗೊತ್ತಿಲ್ಲ, ಬಂದು ಹೇಳ್ತಾರೆ, ಅವಾಗ ನಾನು ಕೂಡ ಹೇಳ್ತೀನಿ. ಹಾಗೆ ಇವಾಗೆಲ್ಲ ಕೆಲಸ ಮುಗಿಸ್ಕೊಂಡು ಬಂದು ಕುಂತಿದ್ದೀನಿ. ಇನ್ನು ಊಟ ಮಾಡೋಕ್ಕೋದ್ರೆ ಊಟನೇ ಹೋಗ್ತಿಲ್ಲ ಫ್ರೆಂಡ್ಸ್. ಯಾಕೆ ಏನಾಗಿದೆ ಏನೋ ಗೊತ್ತೇ ಇಲ್ಲ. ಒಂದು ಸ್ವಲ್ಪ ಆರಾಮಿಲ್ಲ ಅಂದರೆ ಹಿಂಗೆ ಆಗೋದು ನನಗೆ, ಊಟ ಹೋಗಲ್ಲ, ಏನು ಹೋಗಲ್ಲ. ಹಾಗಾಗಿ ಐಸ್ ತಗೊಂಬಂದು ಇಟ್ಟಿದ್ರು ಫ್ರಿಜ್ಜಲ್ಲಿ, ಐಸ್ ತಿನ್ನೋಣ ಅಂತೇಳಿ ತಿನ್ಕ ಅಂತ ಕೂಡೋಣ ಅಂತ ಕುಂತಿದ್ದೀನಿ. ಇನ್ನು ಪ್ರಿಯಾಂಶ್ ಮಲಗಿದ್ದಾನೆ, ಕರೆಂಟಿನ ಹೋಗಿತ್ತು, ಹಾಗಾಗಿ ಸ್ವಲ್ಪ ಎಡಿಟ್ ಮಾಡಿದೈತೆ, ಎಡಿಟ್ ಮಾಡ್ಕೊತ ಐಸ್ ತಿನ್ಕೊಂತ ಕೂಡೋಣ ಅಂತೇಳಿ ಐಸ್ ತಿನ್ಕೊಂತ ಕೂತಿದ್ದೀನಿ. ಊಟ ಹೋಗ್ತಿಲ್ಲ ಫ್ರೆಂಡ್ಸ್. ರಾತ್ರಿ ಅನ್ನ ಇತ್ತು, ಅದೇ ಚಿತ್ರಾನ್ನ ಹಾಕಿದ್ದೆ. ನೋಡ್ಬೇಕು ಮಧ್ಯಾಹ್ನ ಇನ್ನು ಏನು ತಿನ್ನಬೇಕು ಏನಿಲ್ಲ. ಅದು ಊಟ ಮಾಡೋಕೆ ಹೋದ್ರೆ ಒಂಥರ ಆಗ್ತದಂತ, ವಾಮಿಟ್ ಬಂದಂಗೆ ಆಗೋದು, ಹಂಗೆ ಹಾಕೊಂಡಿದೆ. ಅದಕ್ಕೆ ಹೋಗ್ಲಿ ಬಿಡಂತ ಐಸ್ ಆದರೂ ತಿನ್ನೋಣ ಅಂತ ಐಸ್ ತಗೊಂಬಂದಿದ್ದೀನಿ, ತಿನ್ನೋಣ ಬನ್ನಿ. ಹಾಯ್ ಗೈಸ್, ಯಾವಾಗ ಯಾವಾಗ ಬೆಳಿಗ್ಗೆ ಕಂಡಕ್ಕೆ ಇವಾಗ ಮತ್ತೆ ಕಾಣ್ತಿದ್ದೀನಿ. ಏನಂದರೆ ಅದೇ ಇವ್ರು ಹೋಗಿದ್ದಾರಲ್ವ, ಹರಿಹರಕ್ಕೆ ಹೋಗಿದ್ದಾರಂತೆ. ಫೋನ್ ಮಾಡಿದರೆ ಇಲ್ಲ ಹರಿಹರಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರಲ್ವ, ಅಲ್ಲಿಗೆ ಗದಗ ಹತ್ರ ಅನ್ಕೊಂಡಿದ್ದೆ. ಅಲ್ಲ, ಇವರು ಹರಿಹರ ಹೂವಿನಹಡಗಲಿ ಆ ಕಡೆ ಬರುತ್ತಲ್ವ, ಆ ಕಡೆ ಹೋಗಿರೋ ದಾವಣಗೆರೆ ಸೈಡ್. ಹಾಗಾಗಿ ಇವತ್ತು ಸಂಡೇ ಬೇರೆ ಅಲ್ವಾ, ಸಂತೆ ಮಾಡ್ಬೇಕು. ಇವಾಗ ಸಂತೆ ಮಾಡಿದ್ದು ಮತ್ತೆ ಒಂದು ವಾರ ಬರಬೇಕು. ನಾನು ಇಲ್ಲಿ ಜಾತ್ರೆ ಹಾಕಿದ್ದು, ಸಂತೆ ಮಾಡ್ತಾರಲ್ವ ಅಲ್ಲಿ ಜಾತ್ರೆ ಹಾಕಿದ್ದೆ, ಹೋಗ್ಲಿ ಬಿಡು ಅಂತೇಳಿ ಸುಮ್ಮನೆ ಆಗ್ಬಿಟ್ಟಿದ್ದೆ. ಯಾವಾಗಾದರೂ ಮನೆಗೆ ಹೋ ಮಿಡ್ಲೆ ಹೋಗಿ ತಗೊಂಬಂದ್ರೆ ಆಯಿತು ಅಂತೇಳಿ. ಆಮೇಲೆ ಇಲ್ಲಿ ಹೋಗ್ತಿದ್ರೆ ಕೇಳಿದೆ, ಜಾತ್ರೆ ಇದು ಸಂತೆ ಹಾಕಿದಾರೆ? ಹ್ಞೂ ಹಾಕಿದಾರಲ್ವಾ, ಜಾತ್ರೆ ಹೊತ್ತಡಿ ಸಂತೆ ಒಂದು ಸೈಡ್ ಹಾಕಿದ್ದಾರೆ ಅಂದ್ರೆ ಇರ್ಲಿ ಬಿಡು ಏನು ಮಾಡೋದಂತ ಹೋಗ್ಬಿಟ್ಟೆ. ಇವ್ರನ್ನ ದುಡ್ಡು ಕೊಟ್ಟೋಗಿಲ್ಲ, ನನ್ನ ಹತ್ರ ನೂರು ರೂಪಾಯಿ ಇತ್ತು. ನಮ್ಮಮ್ಮವ್ರು ಬಂದಿದ್ರಲ್ವ, ಅವ್ರು ನೂರು ರೂಪಾಯಿ ಕೊಟ್ಟೋಗಿದ್ರು. ಅದೇ ನೂರು ರೂಪಾಯಿಲಿಂದ ತಗೊಂಬಂದಿನಿ. ಫಸ್ಟ್ ಟೈಮ್ ನೂರು ರೂಪಾಯಿಲಿಂದ ಸಂತೆ ಮಾಡಿದ್ದೆ. ಯಾಕಂದರೆ ಯಾವಾಗಲೂ ಹೋಗ್ತಿದ್ದೆ ಸಂತೆಗೆ, ನನ್ಗೇನು ಬೇಕು ತಗೊಂತಿದ್ದೆ, ಅವ್ರು ದುಡ್ಡು ಕೊಡ್ಸಿದ್ರು, ಬೇಕಾದ್ರೆ ಬೇಕಾದಲ್ಲಿ ತರ್ತಿದ್ದೆ. ಫಸ್ಟ್ ಟೈಮ್ ನೂರು ರೂಪಾಯಿ ದುಡ್ಡು ಏನು ತಗೋಬೇಕು ಏನಿಲ್ಲ ಅಂತ ಸಾಕಾಯ್ತು. ನೋಡೋಣ ಬನ್ನಿ ಎಷ್ಟು ತಗೊಬಂದು. ಫಸ್ಟ್ ಟೈಮ್ ನಾನು ಇಷ್ಟು ಸ್ವಲ್ಪ ಸಂತೆ ಮಾಡಿದ್ದು. ಬನ್ನಿ ಏನೇನು ತಗೊಂಬಂದಿದ್ದೀನಿ ಅಂತ ತೋರಿಸ್ತೀನಿ. ಪ್ರಿಯಾಂಶು ನಮ್ಮನೆ ಹತ್ರ ಎಕ್ಕರ್ ಮಂತೆ ನಾ ಯಾವಾಗಲೂ ಬರ್ತಾರಲ್ವ ಹುಡುಗರು, ಅವ್ರ ಮಂತೆ ಎತ್ಕೊಂಡು ಹೋಗಿದ್ದಾರೆ. ಅಲ್ಲಿದ್ದ ಹೇಳಿ ಹೋಗಿದ್ದೆ, ಅವನೇನು ಹತ್ತಿಲ್ಲಂತೆ.
ಇನ್ನಾದ್ರೂ ಅಲ್ಲೇ ಇದ್ದಾನೆ. ನಾನು ಈಗ ಬಂದೆ, ತೆಗ್ದಿಡಬೇಕು. ಬನ್ನಿ, ಏನು ತಂದಿದ್ದೀನಿ ಅಂತ ತೋರಿಸ್ತೀನಿ. ಫಸ್ಟ್ ಟೈಮ್ ಎಷ್ಟು ಸ್ವಲ್ಪ ತಗೊಂಬಂದಿದ್ದು. ಇನ್ನು ಇಲ್ಲಿ ತುಟಿ ಏನಾಗ್ಬಿಟ್ಟಿದೆ ಅಂದರೆ, ಪ್ರಿಯಾ ಮಾತಾಡ್ಕೊಂತ ಮಾತಾಡ್ಕೊಂತ ಹಿಂಗೆ ಕಾಲಿನ ಹಿಂಗೆ ಒದ್ಬಿಟ್ಟಿದ್ದಾನೆ. ಇದೆಲ್ಲ ಒಂಥರ ರೆಡ್ ರೆಡ್ ಆಗ್ಬಿಟ್ಟು ಬ್ಲಡ್ ಬಂದಂಗೆ ಆಗ್ಬಿಟ್ಟಿದೆ, ನೋವಾಗ್ಬಿಟ್ಟಿದೆ ಫ್ರೆಂಡ್ಸ್. ಇಂಥವು ಮಾಡ್ತಾನೆ. ಬನ್ನಿ, ಏನೇನು ತಂದಿದ್ದೀನಿ ಅಂತ ತೋರಿಸ್ತೀನಿ. ನೋಡಿ, ಇಷ್ಟೇ ನಾನು ತಗೊಂಬಂದಿದ್ದು. ಫಸ್ಟ್ ಟೈಮ್ ಅನ್ಸುತ್ತೆ ಇಷ್ಟೇ ಸಂತೆ ಮಾಡಿದ್ದು. ಇನ್ನು ನಾಳೆ ಹುಣ್ಣಿಮೆ ಇದೆ ಅಲ್ವಾ, ಹಾಗಾಗಿ ದೇವರಿಗೆ ಇರ್ಸೋಕೆ ಹೂವು ಮತ್ತು ಎಲೆ ತಗೊಂಬಂದೆ. ನಾಳೆ ಚೊಂಬು ತೆಗಿತತೆ, ಪೂಜೆ ಮಾಡಬೇಕಲ್ಲ ಹುಣ್ಣಿಮೆ ದಿವಸ. ಅದೇ ಹೇಳಿದ್ನಲ್ವ, ಇನ್ನು ಜಾತ್ರೆ ಇತ್ತು. ಜಾತ್ರೆ ತಂದೆ ಸಾಮಾನು ತೋರಿಸಿಲ್ಲ ಫ್ರೆಂಡ್, ತೋರಿಸ್ಬೇಕು ಅದನ್ನು. ಇನ್ನು ಏರ್ ಬ್ಯಾಂಡ್ಸು ಮರ್ತುಬಿಟ್ಟಿದ್ದೆ ಅದು, ಮತ್ತು ಕ್ಲಿಪ್ಸು ಏನಾದರೂ ಬಫ್ ಜಡೆ ಆ ಥರ ಹಾಕ್ಕೊಂಡಾಗ ನನಗೆ ಬೇಕೇ ಬೇಕಿದ್ದು. ಹಾಗೆ ಬಗಲಾಗೆ ಜಾತ್ರೆ ಇತ್ತಲ್ವ, ಇದಷ್ಟೇ ತಗೊಂಬಂದಿದ್ದೆ. ಮೊನ್ನೆ ಜಾತ್ರೆಯಲ್ಲೆಲ್ಲ ತಗೊಂಬಂದಿದ್ವಿ. ಹಾಗೆ ಈ ಥರ ಪಲ್ಯ ನಮ್ಮಮ್ಮರು ಗದ್ದೆಗೆ ಹೋದಾಗ ಹರ್ಕೊಂಬರ್ತಿದ್ರು, ಭಾಳ ದಿನ ಆಯ್ತು ತಿಂದಿದ್ದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ತಗೊಳೋಣ ಅಂತಂದೇಳಿ ತೊಗೊಂಡೆ. ಹತ್ತು ರೂಪಾಯಿಗೆ ನಾಲ್ಕು ಅಂದರು, ತಗೊಂಡೆ. ಇನ್ನು ನನ್ನ ಫೇವ್ರೆಟ್ ಸ್ವೀಟ್ ಕಾರ್ನ್ ಮೊನ್ನೆ ತಿಂದಿದ್ದಿಲ್ಲ, ಅದೇ ಹೇಳಿದ್ದಲ್ವ, ಇದು ಏನು ಶೇಂಗಾ ಮತ್ತು ಇದು ಗೋಬಿ ಪಾನ್ಪುರಿ ತಿಂದು ಇದು ಬಿಟ್ಬಿಟ್ಟಿದ್ವಿ, ಇದೊಂದು ತಿಂದಿದ್ದಿಲ್ಲ. ನೆಕ್ಸ್ಟ್ ಟೈಮ್ ಜಾತ್ರೆಗೆ ಹೋದಾಗ ತಿನ್ಬೇಕಂದ್ರೆ ಮನೇಲಿ ಇದು ಮಾಡಿದ್ರಲ್ವ ಚಿಕನ್, ಅದು ಹಾಗೆ ಉಳಿಯುತ್ತೆ ಅಂತಂದು ಹೇಳಿ ಜಾತ್ರೆ ದಿವಸ ಅವೆಲ್ಲ ತಿಂದಾಗ ಅನ್ನ ಎಲ್ಲ ಹಾಗೆ ಉಳಿಯುತ್ತೆ, ನೆಕ್ಸ್ಟ್ ಡೇ ತಿಂದರೆ ಉಳಿಯುತ್ತಂತ ಬಿಟ್ಟಿದ್ವಿ. ಈಗ ನನಗೆ ಇಷ್ಟ ಆಗಿ ತುಂಬ ಅಂದರೆ ತುಂಬ ಇಷ್ಟ ನನಗೆ ಸ್ವೀಟ್ ಕಾರ್ನು. ಹಾಗಾಗಿ ಇದೊಂದು ಗ್ಲಾಸ್ ಕಪ್ ತಗೊಂಬಂದೆ, ಇದು ಇಪ್ಪತ್ತು ರೂಪಾಯಿ ಅಂತೆ, ಅದು ತಗೊಂಬಂದೆ. ಇನ್ನು ನೋಡಿ ಏನು ತಗೊಂಬಂದಿದ್ದೀನಿ ಅಂದರೆ ನೋಡಿ, ಇಷ್ಟೇ ನೋಡಿ ಗೈಸ್ ಸಂತೆ. ಫಸ್ಟ್ ಟೈಮ್ ನಮ್ಮ ಪ್ರಿಯಾಂಶಿ ಹಣ್ಣು ಕೂಡ ತಂದಿಲ್ಲ, ಏನು ತಂದಿಲ್ಲ. ನಾನು ಹೋದರೆ ಹಿಂಗಿರುತ್ತೆ ಸಂತೆ. ನನ್ನ ಹಸ್ಬೆಂಡ್ ಕರ್ಕೊಂಡು ಹೋದ್ರೆ ಅವ್ರು ದುಡ್ಡು ಕೊಡ್ತಿರ್ತಾರೆ, ನಾನು ಸುಮ್ಮನೆ ತಗೊಂತಿರ್ತೀನಿ ನನಗೆ ಏನು ಬೇಕದು. ಫಸ್ಟ್ ಟೈಮ್ ಏನು ಮೂರೇ ಐಟಮ್ ತಂದಿದ್ದೆ. ಕ್ಯಾರೆಟ್ ತಗೊಂಬಂದಿದ್ದೀನಿ, ಕ್ಯಾಪ್ಸಿಕಮ್, ಸೌತೆಕಾಯಿ, ಇದು ಮತ್ತು ಈ ಪಲ್ಯ ಇಷ್ಟೇ. ವಾರೆಲ್ಲ ಆಗುತ್ತಾ? ಆಗುತ್ತೆ ಅನ್ಕೊತೀನಿ, ಯಾಕಂದರೆ ಫ್ರಿಜ್ಜಲ್ಲಿ ಇನ್ನು ಸ್ವಲ್ಪ ಇದೆ. ಏನಿದೆ ಅಂದರೆ ಟೊಮೊಟೊ ಇದೆ, ಬದನೆಕಾಯಿ, ಆಲೂಗಡ್ಡೆ ಇದೆ. ಟೊಮೊಟೊ ಜಾಸ್ತಿನೇ ಇದೆ, ಹಾಗಾಗಿ ಟೊಮೊಟೊ ತರಲಿಲ್ಲ ನಾನು. ನೋಡಿ, ಇದೊಂದು ಬಾಕ್ಸ್ ಇದೆ ಟೊಮೊಟೊ, ಮತ್ತು ಇಲ್ಲೂ ಇದೆ, ಕೊತ್ತಂಬರಿನೂ ಇದೆ, ಹಾಗಾಗಿ ನಾನು ತರಲಿಲ್ಲ. ಇನ್ನು ಅಷ್ಟೇ ದುಡ್ಡು ಸರಿ ಆಗಿಬಿಟ್ಟಿತ್ತು. ಇನ್ನು ಬದನೆಕಾಯಿ, ಆಲೂಗಡ್ಡೆನೂ ಇದೆ, ಇದಿಷ್ಟು ತೆಗೆದಿಡಬೇಕು. ಇನ್ನು ಇಲ್ಲಿಯೂ ಟೊಮಾಟೊ ಇದೆ ನೋಡಿ, ಇಷ್ಟು ಟೊಮಾಟೊ ಇದೆ, ಹಾಗಾಗಿ ಟೊಮಾಟೊ ಕ್ಯಾನ್ಸಲ್ ಮಾಡಿದೆ. ಇದು ನಾನು ತೆಗೆದು ತಗೊಂಬಂದಿದ್ದೀನಿ. ಇನ್ನು ಇಲ್ಲೆಲ್ಲ ಇದೊಂದು ಇದು ಒಂದು ಲಾಗ್ ಮಾಡಬೇಕು ಫ್ರಿಜ್ಜಿಂದು, ಏನೇನು ಆರ್ಗನೈಸ್ ಮಾಡಿದ್ದೀನಿ ಅಂತ. ಇನ್ನು ಇಲ್ಲಿ ಕಿರಾಣಿ ಐಟಮ್ಸ್ ಎಲ್ಲ ನಾನು ಇದರಲ್ಲಿ ಹಾಕಿಟ್ಟಿದ್ದೀನಿ. ಉದ್ದಿನ ಬೇಳೆ ಏನಾದರೂ ಹುಳ ಹತ್ತುತ್ತವಲ್ವ, ಆ ಥರದ್ದು ಎಲ್ಲ ಇದರಲ್ಲಿ ಹಾಕಿಟ್ಟಿದ್ದೀನಿ. ಟೊಮೊಟೊ ಈ ಮೊದಲು ಫಸ್ಟ್ ಬಂದಾಗ ಇದರಲ್ಲಿ ಹಾಕಿಟ್ಟಿದ್ದೆ, ಮೊನ್ನೆ ಹಬ್ಬಕ್ಕೆ ಕಿರಾಣಿ ಮಾಡಿದಾಗ ಎಲ್ಲ ಇದರಲ್ಲಿ ಹಾಕಿಟ್ಟಿದ್ದೀನಿ.
ಇನ್ನು ಇಲ್ಲಿ ಟೊಮೊಟೊ, ಇನ್ನು ಹುಣಸೆ ಹಣ್ಣು ಇಲ್ಲಿದೆ, ಕರಿಬೇವಿನ ಇದೆ, ಮತ್ತು ನುಗ್ಗಿಕಾಯಿ. ಮೊನ್ನೆ ನಾವು ಮ್ಯಾರೇಜ್ಗೆ ಹೋಗಿದ್ವಲ್ವ, ನಮ್ಮ ಫ್ರೆಂಡು, ನನ್ನ ಗಂಡನ ಫ್ರೆಂಡಿನವ್ರದ್ದು, ಅವಾಗ ನನ್ನ ಹಸ್ಬೆಂಡ್ ಅವ್ರ ಮನೆ ಹತ್ರ ನುಗ್ಗಿಕಾಯಿ ಹಾಕಿದಾರವ, ಇವರೇ ಹಾಕಿದ್ದಾರೆ ನಮ್ಮ ಮನೆಯವರೇ. ನಮ್ಮ ಅತ್ತೆ ನಮ್ಮ ಮಾಮ ಕಿತ್ಕೊಟ್ರು. ಇನ್ನು ಈಸ್ ತಗೊಂಡು ಬಂದಿದ್ವಿ, ಇವನು ಇದ್ದಾವೆ. ಇನ್ನು ನಮ್ಮ ಮೇಲೆ ಏನೇನೇ ಏನೇನೇ ಇಟ್ಟಿದ್ದೀನಿ ಫ್ರೆಂಡ್ಸ್, ಅದೊಂದು ದಿನ ಮಾಡಬೇಕು. ಇನ್ನು ಇದನ್ನೆಲ್ಲ ತೆಗೆದಿಡ್ತೀನಿ ಫಸ್ಟ್ ನಾನು. ನೋಡಿ, ಎಲ್ಲದೂ ಎಲ್ಲವುದು ಆರ್ಗನೈಸ್ ಮಾಡಿಕೊಂಡೆ. ಇನ್ನು ಇಲ್ಲಿ ಒಂದು ಅರ್ಧ ಕೆ ಜಿ ಇಲ್ಲ ಕೆ ಜಿ ಅಂತ ತೊಗೊಂಬಂದಿದ್ದೀನಿ ಕ್ಯಾರೆಟು. ಇನ್ನು ಸೌತೆಕಾಯಿ ಒಂದು ಅರ್ಧ ಕೆ ಜಿ, ಇಲ್ಲ ಇಲ್ಲ ಕಾಲು ಇಲ್ಲ ಅರ್ಧ ಕೆ ಜಿ ತೊಗೊಂಬಂದಿದ್ದೀನಿ. ಟೊಮೊಟೊ ಏನಿತ್ತು ಆಲ್ರೆಡಿ ತೊಗೊಂಬಂದಿಲ್ಲ. ಮೆಣಸಿನ್ಕಾಯಿ ಒಂದು ಅರ್ಧ ಕಾಲು ಕೆ ಜಿ ತೊಗೊಂಬಂದಿದ್ದೀನಿ. ಇದು ಒಂದು ಅರ್ಧ ಕೆ ಜಿ ಕ್ಯಾಪ್ಸಿಕಮ್ ಆಡಿ ಇಲ್ಲಿದ್ದಾವೆ, ಇನ್ನೂ ಹಾಕಿಲ್ಲ ನಾನು. ಹಾಕಿದೆ ಅದಕ್ಕೆ ಏನು ನಾಲ್ಕೇ ಇದಾವಲ್ಲ, ಎರಡೇ ಇದಾವಲ್ಲ ಅಂತೀನಿ. ಇದು ಒಂದು ಅರ್ಧ ಕೆ ಜಿ ತೊಗೊಂಡು ಬಂದೆ. ಇನ್ನು ಇದನ್ನೆಲ್ಲ ಇಡಬೇಕೀಗ, ಇಡ್ತೀನಿ ಪಲ್ಯ. ಇನ್ನು ಹಂಗೆ ಇಟ್ಕೊತೀನಿ. ನಾಳೆ ಹುಣ್ಣಿಮೆ ಅಲ್ವಾ, ಇನ್ನೇನು ಮಾಡೋಂಗೂ ಇಲ್ಲ. ಇನ್ನು ಸೋಮವಾರ ಇದೆ ಅಲ್ವಾ, ನೋಡ್ಬೇಕು. ನನ್ನ ಸ ನನಗೊಂದು ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ಒಪ್ಪತ್ತು ಮಾಡಬೇಕು ಇಲ್ಲ ನೋಡಿ ಮಾಡ್ಕೊತೀನಿ. ಹಾಗೇನು ಇರಂಗಿದ್ರೆ ಏನೋ ಸಿಂಪಲ್ ಮಾಡ್ತೀನಿ. ಆದ್ರೂ ಅದು ಪಲ್ಯ ಸ್ವಲ್ಪ ರೊಟ್ಟಿ ಆಗಿದ್ದರೆ ಚೆನ್ನಾಗಿ, ರೊಟ್ಟಿ ಇಲ್ಲ ಅಂದರೆ ಚಪಾತಿ. ಹಾಗಾಗಿ ಇದನ್ನ ಹೀಗೆ ಇಡ್ತೀನಿ, ನಾಳೆ ಸೊ ಕ್ಲೀನ್ ಮಾಡ್ಕೊತೀನಿ ಅದನ್ನು. ಈಗೇನು ಜಸ್ಟ್ ಇಡ್ತೀನಿ. ಅಲ್ಲಿಗೆ ಹೋಗಿದ್ನಲ್ವ, ಎತ್ಕೊಂಬಂದಿದ್ದೀನಿ. ಇನ್ನು ಇವರಪ್ಪ ಹರಿಹರದಾಗ ಅದಾರನ್ನಲ್ವ, ಅವರು ಬರೋಕ್ಕೆ ಲೇಟ್ ಆಗುತ್ತೆ, ಬರಲ್ಲ ಏನು ಮಾಡಲ್ಲ, ಏನು ಬಗ್ಲು ಮನೆ ಮಲ್ಕೊಂತೀಯ ಅಂತ ಕೇಳಿದ್ರು. ಶಪ ನಾನಂದೆ ಇಲ್ಲೇ ಮತ್ತು ಲೇಟ್ ಆಗಿದೆ ಫ್ರೆಂಡ್ಸ್ ಆಲ್ರೆಡಿ, ಈಗ ಬರುತ್ತೆ ಅಲ್ಲಿ ಫುಲ್ಲು ಲೇಟ್ ಆಗ್ಬಿಡು, ನಾಳೆ ಬೇಕಾದ್ರೆ ಉಣಿವಿದೆ ಅಲ್ವಾ, ಬೇಡ ಹೇಳಿ ನಾನು ಇಲ್ಲಿ ಮಲ್ಕೊತೀನಿ, ಬೆಳಿಗ್ಗೆ ಬಾ ಅಂತ ಹೇಳಿದ್ದೀನಿ. ಕೇಳಿ ಬರಕ್ಕೆ ಹೋಗಿದ್ದೆ, ಎತ್ಕೊಂಬಂದಿದ್ದೆ, ಇವನ್ನ ಎತ್ಕೊಂಬಂದೆ. ಇವಾಗ ಇದು ತಂದಿದ್ನಲ್ವ ಸ್ವೀಟ್ ಕಾರ್ನ್, ತಿನ್ನೋಣ ಅಂತ ಹೇಳಿ ಸುಮ್ಮನೆ ಒಂದು ಸ್ವಲ್ಪ ಸಾಂಗ್ ಆಡ್ಕೊಂಬರ್ರಿ. ಸಂಗಾತಿ ನಿನ್ನ ಹಂಗಂದ್ರೆ ಈ ಥರ ಹೆಂಗ ಸಂಗಾತಿ ನಿನ್ನ ಸಂಗ ನಾಚಿ ನಾಚಿ ಆಟ ಆಡ್ತಾನ ನಾನು. ಬನ್ನಿ ತಿನ್ನೋಣ ಫ್ರೆಂಡ್ಸ್. ಏನು ಸಖತ್ತಿದೆ ಗೊತ್ತಾ ಸ್ವೀಟ್ ಕಾರ್ನು, ಅಪ್ಪ ಸೂಪರ್, ತುಂಬ ಇಷ್ಟ. ಇದು ಪ್ಯಾಕೆಟ್ ಎಲ್ಲಿ ಸಿಗ್ತದೆ ಗೊತ್ತಿಲ್ಲ, ಇಲ್ಲ ಮೂರಾಗಂತೂ ಸಿಗಲ್ಲ ಇದು ಕಾರ್ನ್ ಪ್ಯಾಕೆಟ್. ಇದು ಈ ಸ್ವೀಟ್ ಕಾರ್ನ್ ಮಾಡ್ತಿದ್ರಲ್ಲ, ಅಲ್ಲಿ ಕೇಳಿದೆ, ಒಂದು ಪ್ಯಾಕೆಟು ನೂರ ಮೂವತ್ತಂತೆ. ಎಲ್ಲಿ ಸಿಗ್ತತೆ ಅಂದರೆ ಬಳ್ಳಾರಿಯಲ್ಲಿ ಸಿಗ್ತತೆ. ಅದು ಯಾವುದೋ ರೋಡ್ ಹೇಳಿದ್ರು, ಅಲ್ಲಿ ಸಿಗುತ್ತೆ ನೋಡಿ. ಒಂದು ಮಂತಲ್ಲಿ ಇಟ್ಕೊಬಂತೆ ಇಟ್ಕೋಬೋದಂತೆ ಫ್ರಿಡ್ಜ್ ಇದ್ದರೆ. ಅದಕ್ಕೆ ಬಳ್ಳಾರಿಗೆ ಹೋದಾಗ ನೆಕ್ಸ್ಟ್ ಟೈಮ್ ತಗೊಂಬಂದು ಇಟ್ಕೋಬೇಕು. ಇದ್ರಲ್ಲಿಂದ ರೆಸಿಪಿ ಏನಾದರೂ ಮಾಡೋಕ್ಕಿರುತ್ತೆ. ನಂಗೆ ತುಂಬ ಇಷ್ಟ ಸ್ವೀಟ್ ಕಾರ್ನ್ ಅಂದರೆ. ಸೂಪರಾ? ಸೂಪರ್. ನಮ್ಮ ಪ್ರಿಯಾಂಶಿ ಏನು ಈ ಹಣ್ಣು ಏನು ತಗೊಂಬಂದಿಲ್ಲ, ನಾಳೆ ಹೇಳ್ಬೇಕು ಅವ್ರಿಗೆ ಬರುವಾಗ ಏನಾದರೂ ಹಣ್ಣು ತೊಗೊಂಡು ಬಾ ಅಂತ. ತರೋಕ್ಕೂ ಆಗಲ್ಲ ಅವ್ರು, ಯಾಕಂದರೆ ನಾಳೆ ಮೂರು ಗಂಟೆಗೆ ಬಿಡ್ತಾರಂತೆ ಅಲ್ಲಿ, ಮತ್ತೆ ಇಲ್ಲಿ ಬಂದು ಡ್ಯೂಟಿಗೆ ಹೋಗ್ಬೇಕಂತ. ಹಾಗಾಗಿ ನೋಡಬೇಕು ಫ್ರೆಂಡ್ಸ್, ತಿನ್ ಕಾಣ್ತೀನಿ ಮತ್ತೆ. ನೋಡಿ ಪ್ರಿಯಾಂಶ್ ಹುಡುಗರು ಕೂಡ ಹೇಗೆ ಆಟ ಆಡ್ತಿದ್ದಾನೆ. ಇವ್ರ ಮನೆಗೆ ಹೋಗಿ ಆಟ ಆಡ್ಕ ಅಂತ ಕುಂತ್ಬಿಡ್ತಾನೆ. ಟಿ ವಿ ಮೇಲೆ ಬಿದ್ರಪ್ಪ. ಹ್ಞೂ ಒಸಿ ಹಣ್ಣು ಹಾಕು, ಒಸಿ ಹಣ್ಣು ಒಸಿತಾನೆ ಅಕ್ಕ. ನೀನು ಹಿಡ್ಕಪ್ಪ. ಅದು ಪೆನ್ ತಗೊಂಡು ಹೋಲ್ ಮಾಡಿಬಿಟ್ಟಿದ್ದಾನೆ. ಅದು ತಗೊಂಡು ಊದ್ತಾರೆ ಊದ್ತಾರೆ ಮತ್ತೆ ಹಂಗೆ ಆತತೆ. ಇಂಥ ನನ್ನ ಮಗ ತಗೊಂಬಂದು ಒಂದು ದಿವಸ ಊಟ ಬೇಸಿಡಂಡಿಲ್ಲ ಆತ. ಆಡಪ್ಪ. ಅನ್ನ ತತ್ತಿ ಪಲ್ಯ ಮತ್ತು ಮೊಸರು ಇದೆ, ಅಕ್ಕೊಂಡಿಲ್ಲ. ಸ್ವಲ್ಪ ಸುಡ ಅನ್ನಲ್ಲ, ಸುಡ ಅನ್ನ ಮೊಸರು ಉಣ್ಬಾರ್ದಂತೆ. ಹಾಗೆ ಒಂದು ಸ್ವಲ್ಪ ಸಾರು ಇಸ್ಕೊಂಬಂದಿದ್ದೆ ಪ್ರಿಯಾಂಶಿ ಊಟ ಮಾಡ್ಸೋಕ್ಕೆ. ಇನ್ನು ಪ್ರಿಯಾಂಶ್ ಅಳ್ತಿದ್ದಾನೆ, ಅವನಿಗೆ ಊಟ ಮಾಡಿಸ್ಬಿಟ್ಟೆ. ನೋಡಿ ಇದು ಸೊಸೈಟಿ ಅನ್ನ ಎಷ್ಟು ಉದ್ರು ಮಾಡಿದ್ದೀನಿ. ಉದ್ದ ಅಕ್ಕಿ ಇದ್ದು ಸ್ವಲ್ಪ ತಳ್ಳಗಿದ್ರೆ ಚೆನ್ನಾಗಾಗ್ತತೆ ಸೊಸೈಟಿ ಅಕ್ಕಿ, ದಪ್ಪ ಇದ್ದರೆ ಚೆನ್ನಾಗಾಗಲ್ಲ. ಫ್ರೆಂಡ್ಸ್, ಇವಾಗ ನಾನು ಊಟ ಮಾಡಿ ಎಲ್ಲ ಪಾತ್ರೆ ವಾಶ್ ಮಾಡಿ ಬೇರೆಯವ್ರ ಮನೆಗೆ ಮಲ್ಗಕ್ಕೆ ಹೋಗ್ತೀನಿ. ಯಾಕಂದರೆ ಹ್ಞೂ ಟೇಷ್ನರಪ್ಪ ಅದೇ ಹೇಳಿದ್ನಲ್ವ, ಹಾಂ ಹ್ಞೂ ಹರಿಹರಕ್ಕೆ ಹೋಗ್ಯಾನ ಅನ್ನಲ್ವ, ಹರಿಹರಕ್ಕೆ ಹೋಗಿದ್ದಾರೆ, ಬರೋಕ್ಕೆ ಲೇಟ್ ಆಗುತ್ತೆ ಹನ್ನೊಂದು ಹನ್ನೆರಡು ಆಗುತ್ತೆ ಅಂದ್ರೆ ಅದಕ್ಕೆ ಇಷ್ಟೊತ್ತಿಗೆ ಏನು ಬರ್ತಿ, ಬೆಳಗ್ಗೆ ಬರ್ತೀನಿ ಅಂದರು. ಸರಿ ಅಂತ ಹೇಳಿದ್ದೀನಿ. ಹಾಂ ಹಚ್ತೀನಪ್ಪ. ಹಾಗಾಗಿ ಅವ್ರು ಬೆಳಿಗ್ಗೆ ಬರ್ತಾರೆ. ಇನ್ನೇನಿಲ್ಲ ಫ್ರೆಂಡ್ಸ್, ಊಟ ಮಾಡಿ ಇದೇ ಪ್ರಿಯಾಂಕ್ ಜೊತೆಗೆ ಆಡ್ತಿದ್ವಲ್ವ ಆ ಮಕ್ ಆ ಹುಡುಗರು ಅವ್ರ ಮನೆಯಲ್ಲ ಹತ್ರನೇ ಮಲಗ್ತೀನಿ. ನಾವು ಊಟ ಮಾಡಿ ಮಲಗೋದು, ಪಾತ್ರೆ ವಾಶ್ ಮಾಡಿ ಮಲಗೋದಷ್ಟೇ. ಓಕೆ ಫ್ರೆಂಡ್ಸ್, ನಾಳೆ ಮತ್ತೆ ಕಾಣ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಹಿಂಗಿರುತ್ತೆ ಇಂಥ ಹುಡುಗನ ಕಟ್ಕೊಂಡು ವೀಡಿಯೋಸ್ ಮಾಡಿ ಏನೋ ಮಾಡ್ತಿದ್ದೀನಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಿದ್ದೀನಿ. Thank you for watching. Bye bye ಮಾಡು.
ಬಾಯ್.
ಹ್ಞೂ ಫ್ಲೈಯಿಂಗ್ ಕಿಸ್ ಕತ್ತು. ಬಾಯ್.